ಮತ್ತ ಬಾಳ ಅಂದ್ರ ಬಾಳ ಸಾಲಿ ಕಲ್ತಾರ, ಒಂದ್ ನೌಕರಿನೂ ಸಿಕ್ಕಿಲ್ಲ.
ಹಾ. ಹಾ.
ಹೆಂಗೂ ನೀವು ಲೆಕ್ಕ ಬರೆಯೋ ಗುಮಾಸ್ತನ ಕೆಲಸ ಖಾಲಿ ಐತೆ ಅಂತ ಹೇಳಿದ್ರಲ್ಲ,
ಹೌದು.
ಅದ ಹೆಂಗ್ರ ಮಾಡಿ ನಮ್ಮ ಮಾಮ ಕೊಡ್ರಿ, ಒಂದ್ ನೆನಪು ಮಾಡ್ಕೊಟ್ಟಂಗ ಆಕೈತಿ.
ಅಂತೂ ಅರ್ಧ ಒಪ್ಸ್ಕೊಂಡ್ ಬಂದಿ ಅಂತ ಕಾಣ್ತದ. ಇರ್ಲಪ್ಪ ರಾಜಣ್ಣ, ಈ ಮೊದಲು ನೀನು ಏನು ಕಿಸ್ತಿದ್ದಪ್ಪ ನಾಗಣ್ಣ?
ಈ ಮೊದಲು ನಾನು ಬೆಂಗಳೂರಾಗ ವಿಜಯ ಮಲ್ಯ ಅಂತ ದೊಡ್ಡ ಕಂಪನಿಯಾಗ ಚಿಕ್ಕ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೆ ರೀ ಸೆಟ್ರೆ.
ಬಾ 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 ಬಾ. ಅವರು ಪಗಾರ ಏಟ್ ಕೊಡ್ತಿದ್ರಪ್ಪ?
ಅವ್ರದ್ದು ದೊಡ್ಡ ಕಂಪನಿ ಅಲ್ರಿ, ಅದಕ್ಕೆ ತಿಂಗಳಿಗೆ 40,000 ರೂಪಾಯಿ ಕೊಡ್ತಿದ್ರಿ ಸೆಟ್ರೆ.
ಆ ಬಾಬಾ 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 ಬಾ, 40,000 ರೂಪಾಯ?
ಬರೀ 40,000 ಅಲ್ರಿ ಸೆಟ್ರೆ, ಬೆಳಿಗ್ಗೆ ನಾಷ್ಟ ಕೊಟ್ಟು ಕುಡಿಯಕ್ ಹಾಲು ಕೊಡ್ತಿದ್ರು.
ಇಷ್ಟ್ರ ಮೇಲೆ ರಾತ್ರಿ ಊಟ?
ಮಧ್ಯಾಹ್ನ.
ಆಮೇಲೆ?
ಇದೆ ರೀ ಸೆಟ್ರೆ, ಮಧ್ಯಾಹ್ನ ಊಟಕ್ಕೆ ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಚಟ್ನಿ, ಇವೆಲ್ಲ ನುಗ್ಗೆಕಾಯಿ ಐಟಮ್ ಕೊಡ್ತಿದ್ರಿ ಸೆಟ್ರೆ.
ಇಷ್ಟ್ರ ಮ್ಯಾಗ ರಾತ್ರಿ ಊಟ ಏನ್ ಕೊಡ್ತಿದ್ರಪ್ಪ?
ಇದೇ ರೀ ಸೆಟ್ರೆ, ರಾತ್ರಿ ಊಟಕ್ಕೆ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ತಂದೂರಿ ರೊಟ್ಟಿ, ಗೀ ರೈಸ್, ಎಗ್ ರೈಸ್ ಇಷ್ಟೆಲ್ರಿ ಸೆಟ್ರೆ. ಅವ್ರದ್ದು ಹೆಂಗಿತ್ತಂದ್ರೆ ಬೀರ್ ಫ್ಯಾಕ್ಟ್ರಿ ಇತ್ತು, ಅದಕ್ಕೆ ಅವ್ರ ಫುಲ್ ಕೇಕ್ ಸ್ಟ್ರಾಂಗ್ ಬಿಲ್ ಕೊಡ್ತಿದ್ರಿ ಸೆಟ್ರೆ.
ಹಬ್ಬ, ಇದಲ್ದೆ ಮತ್ತೇನಾದ್ರು?
ಇದೇ ರೀ ಸೆಟ್ರೆ, ವಾರದಾಗ 6 ದಿನ ಸೂಟಿ ಕೊಟ್ಟು ಸಂಡೇ ರಜೆ ಕೊಡ್ತಿದ್ರು. ಆ ರಜೆದಾಗ ಮಜಾ ಮಾಡಾಕ ನಮ್ಗೊಂದ್ BMW car ಕೊಟ್ಟು ನಮ್ಗ್ ಸ್ವಲ್ಪ ಸೇವೆ ಮಾಡಾಕ ಎರಡು ಬೈಗಂದಂತಾವು ಹೆಣ್ಣು ನಮ್ ಜೊತೆ ಬಿಟ್ಟಿದ್ರಿ ಸೆಟ್ರೆ.